ಧಾರವಾಡದಲ್ಲಿ ಬೃಹತ್ ಮಟ್ಟಕ್ಕೆ ಹೋರಾಟ ಮಾಡಿದ್ಮೇಲೆ ಸುಮಾರು ನಲವತ್ತರಿಂದ ಐವತ್ ಸಾವಿರ ಜನ ವಿದ್ಯಾರ್ಥಿಗಳು ಒಳಗೊಂಡಂತೆ ನಾವು ಹೋರಾಟ ಮಾಡಿದ್ಮೇಲೆ ಸರ್ಕಾರ KEAಗೆ ಒಂದು ನೋಟಿಫಿಕೇಶನ್ಸ್ ಕೊಡುತ್ತೆ. ಅದು ಸುಮಾರು ಬೇರೆ ಬೇರೆ ಇಲಾಖೆಯಿಂದ, ಬಿ ಡಿ ಎ ಇಂದ ಇರ್ಬೋದು, F D S D A ಸೇರ್ಕೊಂಡು ಸುಮಾರು ಏಳ್ನೂರ ಎಂಟು ವೇಕೆನ್ಸಿನ ನೋಟಿಫಿಕೇಶನ್ಸ್ KEA ಮಾಡಿ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಾರೆ ಎಂಟು ಇಲಾಖೆಯಿಂದ. ಆ ಎಂಟು ಇಲಾಖೆಯಿಂದ ಏಳ್ನೂರ ಎಂಟು ನೋಟಿಫಿಕೇ ವೇಕೆನ್ಸಿನ ಫಿಲ್ ಮಾಡಿ ಅಂತ ಹೇಳಿ KEA ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರೆ, ಅದರಲ್ಲಿ ಎರಡು ವಿಚಾರ ತುಂಬಾ ಗಂಭೀರವಾಗಿ ಸರ್ಕಾರ ಮತ್ತೆ KEA ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆದಂತಹ ಪ್ರಸನ್ನ ಸರ್ ತಗೊಬೇಕಾಗುತ್ತೆ. ಯಾಕೆಂದ್ರೆ KEA ಎಕ್ಸಾಮ್ಸ್ ಅಂದ್ರೆ ಒಂದು ಟ್ರಾನ್ಸ್ಪರೆನ್ಸಿ, ಒಂದು ಅಕೌಂಟಬಿಲಿಟಿ ಮೇಂಟೈನ್ ಮಾಡಿ ತುಂಬಾ short time, within six month ಅಲ್ಲಿ ಎಲ್ಲಾ ಒಂದು ಪ್ರಕ್ರಿಯೆ ಕಂಪ್ಲೀಟ್ ಮಾಡ್ತಾರೆ ಅಂತ ಹೇಳಿ ಪ್ರತಿಯೊಂದು ನೋಟಿಫಿಕೇಶನ್ಸ್ KEA ಕೊಡಿ ಅಂತ ಹೇಳಿ ನಾವು ಮನವಿ ಮಾಡ್ಕೊಂತ ಇದೀವಿ ಸರ್ಕಾರಕ್ಕೆ. ಆದ್ರೆ ಸ- ಸರ್ಕಾರನು ಸಕಾರಾತ್ಮಕವಾಗಿ ಸ್ಪಂದಿಸಿ ಎಲ್ಲ ಆಲ್ಮೋಸ್ಟ್ ನೋಟಿಫಿಕೇಶನ್ಸ್ KEA ಕೊಡ್ಬೇಕಂತ ಹೇಳಿ ಈಗ ಆಲ್ರೆಡಿ KEA ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾ ಇರೋದ್ರಿಂದ, ನಾನು KEAದಲ್ಲಿ ಒಂದು ಡ್ರಾಬ್ಯಾಕ್ ಏನಪ್ಪಾ ಅಂತಂದ್ರೆ, ಎಲ್ಲಾ ಎಕ್ಸಾಮ್ಸ್ ತುಂಬಾ ಎಕ್ಸಲೆಂಟ್, ತುಂಬಾ ಚೆನ್ನಾಗಿ ಮಾಡ್ತೀರಾ, ಎಲ್ಲಾ ಪ್ರಿಕಾಷನ್ಸ್ ತುಂಬಾ ಚೆನ್ನಾಗ್ ಅಂದ್ರೆ ಪ್ರಿಕಾಷನ್ಸ್ ತಗೊಂಡು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದ್ರಿಂದ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ KEA ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆದಂತ ಪ್ರಸನ್ನ ಸರ್ಗೆ ಒಂದು ಧನ್ಯವಾದ ತಿಳ್ಸಕ್ ಇಷ್ಟಪಡ್ತೀವಿ. ಮತ್ತೆ ನಾನು KEA ಪ್ರಸನ್ನ ಸರ್ಗೆ ಕೇಳ್ಕೊಳೋದೇನಪ್ಪಾ ಅಂತಂದ್ರೆ, ಒಂದು ಸರ್, ಫೀಸ್ ಸ್ಟ್ರಕ್ಚರ್, ಫೀಸು ತುಂಬಾ ಜಾಸ್ತಿ ಇದೆ. ಒಂದು ಎಂಟು ನೋಟಿಫಿಕೇಶನ್ಸ್ ಅಂತಂದ್ರೆ ಬೇರೆ ಬೇರೆ ಸುಮಾರು ಹತ್ತು, ಇಪ್ಪತ್ತು, ಐವತ್ತು ವೇಕೆನ್ಸಿನ ಕರೆದು ಕ್ಲಬ್ ಮಾಡಿ ಫಸ್ಟ್ ನೋಟಿಫಿಕೇಶನ್ಸ್ಗೆ ಫಸ್ಟ್ ನೋಟಿಫಿಕೇಶನ್ಸ್ಗೆ ಸೆವೆನ್ ಫಿಫ್ಟಿ ರುಪೀಸು, ಆಮೇಲೆ ಎಲ್ಲದಕ್ಕೂ ಹಂಡ್ರೆಡ್ ರುಪೀಸ್ ಅಂತ ಏನ್ ಹೇಳ್ತಿದ್ರಲ್ಲ ಸರ್, ಇದು ತುಂಬಾ ಜಾಸ್ತಿ ಆಯ್ತು. ನಾನು ಸರ್ಕಾರಕ್ಕೂ ಮನವಿ ಮಾಡ್ಕೊಂತೀನಿ, KEA ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಪ್ರಸನ್ನ ಸರ್ಗೂ ತುಂಬ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಈ ಒಂದು ಫೀಸು ಏಳ್ನೂರ ಐವತ್ತು ರೂಪಾಯಿ ಒಂದು ನೋಟಿಫಿಕೇಶನ್ಸ್ಗೆ ಅಂತಂದ್ರೆ ಧಾರವಾಡ, ಬಿಜಾಪುರ ಈ ಕಡೆ ಎಲ್ಲ ಸುಮಾರು ಎರಡು ತಿಂಗಳು ಲೈಬ್ರರಿ ಫೀಸ್ ಪೇ ಮಾಡ್ಬೋದು. ನೀವು ಒಂದು ನೋಟಿಫಿಕೇಶನ್ಸ್ ಸೆವೆನ್ ಫಿಫ್ಟಿ ರುಪೀಸ್, ಅದಾದ್ಮೇಲೆ ಹಂಡ್ರೆಡ್ ರುಪೀಸ್ ಅಂತಂದ್ರು ಸುಮಾರು ಒಂದೂವರೆಯಿಂದ ಎರಡ್ ಸಾವಿರ ರೂಪಾಯಿ ಬರೀ ಅಪ್ಲಿಕೇಶನ್ ಫೀಸ್, ಅಪ್ಲಿಕೇಶನ್ ಫಿಲ್ ಮಾಡೋದಕ್ಕೆ ಎರಡ್ ಸಾವಿರ ರೂಪಾಯಿ ತನಕ ಫೀಸ್ ಬೇಕಾಗುತ್ತೆ. ಈ ಒಂದು ಎರಡ್ ಸಾವಿರ ರೂಪಾಯಿ ಅಂತಂದ್ರೆ ಎಷ್ಟೋ ವಿದ್ಯಾರ್ಥಿಗಳು ಒಂದ್ ಎರಡ್ ತಿಂಗಳು ಧಾರವಾಡ, ಬಿಜಾಪುರದಲ್ಲಿ ರೂಮ್ ರೆಂಟ್ ಕಟ್ಬೋದು, ಮತ್ತೆ ಎರಡ್ ತಿಂಗಳು ನೀವು ಮೆಸ್ ಬಿಲ್ ಕಟ್ಬೋದು. ಈ ರೀ- ಈ ಸಿಚುವೇಶನ್ ಅಲ್ಲಿ ಧಾರವಾಡ, ಬಿಜಾಪುರದಲ್ಲಿ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದ್ತಾ ಇದ್ದಾರೆ. ಈ ಒಂದು ಅಪ್ಲಿಕೇಶನ್ ಫೀಸ್ ಜಾಸ್ತಿ ಆಗೋದ್ರಿಂದ, ಕಟ್ಟೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಹೊರೆ ಆಗುತ್ತೆ. ಆಲ್ರೆಡಿ ಅವರು ಒಂದು ಎಜುಕೇಶನ್ಸ್ಗೆ ಅಂದ್ರೆ ಲೈಬ್ರರಿ ಫೀಸು, ರೂಮ್ ರೆಂಟು, ಮತ್ತೆ ಆ, ಒಂದು ಬುಕ್ಸು, ಕೋಚಿಂಗು, ಟೆಸ್ಟ್ ಸೀರೀಸು ಎಲ್ಲದಕ್ಕೂ, ಟೀ, ಕಾಫಿ ಎಲ್ಲದಕ್ಕೂ ಸಾಲ ಮಾಡಿ ಓದ್ತಾ ಇದ್ದಾರೆ. ಅಂಥದ್ರಲ್ಲಿ ನೀವು ಅಪ್ಲಿಕೇಶನ್ ಫೀಸ್ಗೆ ಸಾವಿರಾರು ರೂಪಾಯಿ ನೀವು ಒಂದೊಂದು ಇಲಾಖೆಯಿಂದ ಒಂದೊಂದು ನೋಟಿಫಿಕೇಶನ್ಸ್ ಕಟ್ಟೋದಾದ್ರೆ, ದಯವಿಟ್ಟು ಇದು ವಿದ್ಯಾರ್ಥಿಗಳಿಗೆ ತುಂಬಾ ಹೊರೆ ಆಗುತ್ತೆ. ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡು, ಸಾಲ ಗೀಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಮಾಡ್ತಾ ಇರೋಂತಹ ಒಂದು ದ್ರೋಹನೇ ಅಂತ ಅನ್ಬೋದು. ಈ ಒಂದು ಅಧಿಕಾರಿಗಳಿಗೆ, ರಾಜಕೀಯ ವ್ಯಕ್ತಿಗಳಿಗೆ ಐನೂರು ಸಾವಿರ ರೂಪಾಯಿ ಎಲ್ಲ ಲೆಕ್ಕನೇ ಇರಲ್ಲ.
ಯಾಕೆಂತಂದ್ರೆ ಒಂದೊಂದ್ ಸೈನ್ ಅಲ್ಲಿ ಲಕ್ಷಾಂತರ ರೂಪಾಯಿ ಬಂದ್ಬಿಡುತ್ತೆ ರಾಜಕೀಯ ವ್ಯಕ್ತಿಗಳಿಗೆ. ಆದ್ರೆ ಅಧಿಕಾರಿಗಳು ದಯವಿಟ್ಟು ಅರ್ಥ ಮಾಡ್ಕೊಬೇಕಾಗಿರೋದೇನಪ್ಪ ಅಂತ, ನಾನು K E A executive director Prasanna ಸರ್ಗೆ ನಾನು ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ವಿದ್ಯಾರ್ಥಿಗಳ ಕಷ್ಟ ಏನು ಅಂತ ಹೇಳಿ ನಿಮಗೆ ಗೊತ್ತಿದೆ ಸರ್. ಅದ್ರ ಅದಕ್ಕಾಗಿ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಈ ಒಂದು ಫೀಸ್ ಏನಿದೆ ಇದನ್ನ ದಯವಿಟ್ಟು ಕಡಿಮೆ ಮಾಡಿ. ಯಾಕೆಂದ್ರೆ ದಯವಿಟ್ಟು ಕಡಿಮೆ ಮಾಡ್ಬೇಕಾಗುತ್ತೆ. ಈ ಒಂದು ನಾರ್ತ್ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಯಾರು ಇಲ್ಲ ಶ್ರೀಮಂತರು ಬಂದು ಎಕ್ಸಾಮ್ ಬರೆಯೋದಕ್ಕೆ ಬರಲ್ಲ, ಬಡವರು ಬಂದು ಎಕ್ಸಾಮ್ ಬರೆಯಕ್ ಬರೋದು. ಈ ಒಂದು ಫೀಸ್ ಸ್ಟ್ರಕ್ಚರ್ ಏನಿದೆ ತುಂಬಾ ಕಡಿಮೆ ಮಾಡಿ. ಯು ಪಿ ಎಸ್ ಸಿ ಮಾದರಿ ತರ ಎಸ್ ಸಿ, ಎಸ್ ಟಿ ಮತ್ತೆ ಒ ಬಿ ಸಿಗೆ ಹೆಣ್ಮಕ್ಳಿಗೆ ಫ್ರೀ ಆಫ್ ಕಾಸ್ಟ್ ಮಾಡಿ, application fees free of cost ಮಾಡಿ. ಜನರಲ್ ಮೆರಿಟ್ಗೆ ಜನರಲ್ ಮೆರಿಟ್ಗೆ ಮತ್ತೆ ಒ ಬಿ ಸಿಗೆ ಹಂಡ್ರೆಡ್ ರುಪೀಸ್ ಹಂಡ್ರೆಡ್ ರುಪೀಸ್ ಅದು ಗಂಡ್ ಮಕ್ಳಿಗೆ ಹಂಡ್ರೆಡ್ ರುಪೀಸ್ ಫೀಸ್ ಇಡಿ. ಅದು ಯು ಪಿ ಎಸ್ ಸಿ ಮಾದರಿ ತರ ಫೀಸ್ ಸ್ಟ್ರಕ್ಚರ್ ಬರಬೇಕು, ಮತ್ತೆ ಎಕ್ಸಾಮ್ ಪ್ರೋಸೆಸ್ ಅಷ್ಟೇ ಯು ಪಿ ಎಸ್ ಸಿ ಮಾದರಿ ತರಾನೇ ಬರಬೇಕು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ. ಆ ರೀತಿ ಆಗೋ ತನಕ ನಮ್ಮ ಹೋರಾಟ ಅಂತ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಸರ್. ಮತ್ತೆ ಇನ್ನೊಂದು K E A executive director Prasanna ಸರ್ಗೆ ಮನವಿ ಮಾಡ್ಕೊಂಡು ಏನಪ್ಪಾ ಅಂತಂದ್ರೆ, ಈ ಒಂದು ಅಪ್ಲಿಕೇಶನ್ಸ್ ಏನ್ ಬಿಟ್ಟಿದ್ದೀರಾ, ಅಪ್ಲಿಕೇಶನ್ಸ್ ಅಲ್ಲಿ ಟೆಕ್ನಿಕಲ್ ಎರರ್ ಏನಂದ್ರೆ ಒಬ್ರಿಗಲ್ಲ ಪ್ರತಿಯೊಂದು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕೋದಕ್ಕೆ ಆಗಲ್ಲ ಅಂತ ಹೇಳ್ತಿದ್ರೆ, ಈ ಒಂದು ಟೆಕ್ನಿಕಲ್ ಎರರ್ ಏನಿದೆ ಅದನ್ನ ಈ ಕೂಡಲೇ ಸರಿ ಮಾಡಿಸಿ, ಈ ಕೂಡಲೇ ಸರಿಪಡಿಸಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿ ಮಾಡಿ. ಯಾಕೆಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ತಿರ್ಗಾ ಮತ್ತೆ ಡೇಟ್ ಎಕ್ಸ್ಟೆಂಡ್ ಮಾಡೋದಕ್ಕೆ ನಾವು ಮನವಿ ಮಾಡ್ಕೊಳೋದು ಇದೆಲ್ಲ ಅವಶ್ಯಕತೆ ಇರಲ್ಲ. ಯಾಕೆಂದ್ರೆ ಇವಾಗ್ಲಿಂದ ಏನ್ ಟೆಕ್ನಿಕಲ್ ಎರರ್ ಇದೆ, ಆ ಒಂದು ಟೆಕ್ನಿಕಲ್ ಎರರ್ ನ ಎರರ್ ಫ್ರೀ ಮಾಡಿ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡ್ಕೊಡಿ ಎಲ್ಲರಿಗೂ ಅಷ್ಟೇ. ಕೂಡಲೇ ಏನಂದ್ರೆ ಅಪ್ಲಿಕೇಶನ್ಸ್ ಏನ್ ನೀವು ಫೀಸ್ ಇಟ್ಟಿರ ಆ ಫೀಸ್ ನ ಇಮಿಡಿಯೇಟ್ ಕಡಿಮೆ ಮಾಡಿ. ಯಾರೆಲ್ಲ ಅಪ್ಲಿಕೇಶನ್ಸ್ ಹಾಕಿದ್ದಾರೆ ಅವ್ರಿಗೂ ಅಷ್ಟೇ ಅಪ್ಲಿಕೇಶನ್ ಅಮೌಂಟ್ ರಿಟರ್ನ್ ಮಾಡಬೇಕು. ಆ ರೀತಿ ನಾವು ಕೆ ಎ ಡೈರೆಕ್ಟರ್ ಪ್ರಸನ್ನ ಸರ್ಗೆ ನಾನು ಮನವಿ ಮಾಡ್ಕೊಂತೀನಿ. ಮತ್ತೆ ಸರ್ಕಾರಕ್ಕೂ ಅಷ್ಟೇ, ಸರ್ಕಾರದಿಂದ ಕೆ ಗೆ ವಿದ್ಯಾರ್ಥಿಗಳ ಪರವಾಗಿ ಆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಕೆ ಎಷ್ಟು ಫಂಡ್ ಬೇಕೋ ಅಷ್ಟು ಸರ್ಕಾರನು ಕೊಡಿ ಅಂತ ನಾನು ಮನವಿ ಮಾಡ್ಕೊಂತೀನಿ. Thank you, ನಮಸ್ಕಾರ.